ಬೀದರ್ನಲ್ಲಿ ಕೆಡಿಪಿ ಸಭೆಯ ಆರಂಭದಲ್ಲೇ ಎಂಎಲ್ಎ ಮತ್ತು ಎಂಎಲ್ಸಿ ಕಿತ್ತಾಡ್ಕೊಂಡಿದ್ದಾರೆ, ಕೈ ಕೈ ಮಿಲಾಯಿಸಿಕೊಂಡಿದ್ದಾರೆ ಬಿಜೆಪಿ ಶಾಸಕ ಹಾಗೂ ಕಾಂಗ್ರೆಸ್ ಶಾಸಕ. ಬಿಜೆಪಿ ಶಾಸಕ ಸಿದ್ದಲಿಂಗಪ್ಪ ಪಾಟೀಲ್, ಕೈ ಶಾಸಕ ಭೀಮರಾವ್ ಪಾಟೀಲ್ ಇಬ್ಬರು ಪರಸ್ಪರ ವಾಚ್ಯ ಶಬ್ದಗಳಿಂದ ನಿಂದಿಸಿಕೊಂಡಿದ್ದಾರೆ. ಯಾರೇ ಕಂಟ್ರೋಲ್ ಮಾಡೋದಕ್ಕೆ ಹೋದ್ರೂ ಕೂಡ ಯಾರ ಮಾತನ್ನು ಕೇಳ್ತಾ ಇಲ್ಲ. ಒಂದು ಕಡೆ ಪೊಲೀಸ್ ಇದ್ದಾರೆ, ಒಂದು ಕಡೆ ಮಾಧ್ಯಮಗಳಿದೆ, ಕೆಡಿಪಿ ಸಭೆ ನಡೀತಾ ಇದೆ. ಸಭೆಯ ಆರಂಭದಲ್ಲೇ ಒಂದು ಲೇಔಟ್ ವಿಚಾರದ ಕುರಿತು ಪ್ರಸ್ತಾಪವಾದಂಥ ಸಂದರ್ಭದಲ್ಲಿ ಏಕಾಏಕಿ ಅವಾಚ್ಯ ಶಬ್ದಗಳನ್ನ ಮಾತಾಡಿಕೊಂಡು ಜಗಳವನ್ನ ಕಂಟ್ರೋಲೇ ಮಾಡೋಕ್ಕಾಗದಿರೋ ಮಟ್ಟಕ್ಕೆ ಹೋಗಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆಯಲ್ಲಿ ಒಂದು ಸಭೆ ನಡೀತಾ ಇತ್ತು. ಅವರ ಅಧ್ಯಕ್ಷತೆಯಲ್ಲಿ ಅವರು ಕೂಡ ಇನ್ವಾಲ್ವ್ ಆಗಿ ಜಗಳವನ್ನ ನಿಲ್ಲಿಸುವಂತ ಪ್ರಯತ್ನ ಮಾಡ್ತಾರೆ. ಆದ್ರೂ ಕೂಡ ಯಾರ ಕಂಟ್ರೋಲ್ಗೂ ಕೂಡ ಇವರಿಬ್ಬರು ಸಿಗದೆ ಬಾಯಿಗೆ ಬಂದಂತೆ ಮಾತನಾಡಿಕೊಂಡು ಪೊಲೀಸರಿದ್ದಾರೆ, ಪೊಲೀಸರ ಸಮ್ಮುಖದಲ್ಲೇ ಜೊತೆಗೆ ಅಲ್ಲಿ ಈಶ್ವರ್ ಖಂಡ್ರೆ ಅವರಿದ್ದಾರೆ, ಅವರ ಮಾತನ್ನು ಕೇಳದೆ ಏಕಾಏಕಿ ಗಲಾಟೆಯನ್ನು ಮಾಡಿಕೊಂಡಿದ್ದಾರೆ, ಕೈ ಕೈ ಮಿಲಾಯಿಸುವ ಹಂತಕ್ಕೂ ಕೂಡ ಹೋಗಿದ್ದಾರೆ. ಇನ್ನು ಇದೇ ಬೆನ್ನಲ್ಲೇ ಸಭೆಯನ್ನ ಕೂಡ ಈ ಸಂದರ್ಭದಲ್ಲಿ ಮುಂದೂಡಲಾಯಿತು. ಕೆಲ ಕಾಲ ಅಲ್ಲಿ ಗೊಂದಲದ ವಾತಾವರಣವೇ ನಿರ್ಮಾಣವಾಯಿತು. ಜೊತೆಗೆ ಹುಮ್ನಾಬಾದ್ ಶಾಸಕ ಸಿದ್ದು ಪಾಟೀಲ್ ಹಾಗೂ ಪರಿಷತ್ ಸದಸ್ಯ ಭೀಮರಾವ್ ಪಾಟೀಲ್ ನಡುವೆ ವಾಗ್ವಾದ. ಈ ಸಂದರ್ಭದಲ್ಲಿ ಎಂಎಲ್ಸಿ ಚಂದ್ರಶೇಖರ್ ಪಾಟೀಲ್ ಕೂಡ ಜಾಯಿನ್ ಆಗಿ ಜಗಳವನ್ನ ನಿಲ್ಲಿಸುವಂತಹ ಪ್ರಯತ್ನವನ್ನ ಮಾಡ್ತಾರೆ, ಮಧ್ಯಪ್ರವೇಶಿಸ್ತಾರೆ. ವಾಗ್ವಾದದ ಮಧ್ಯೆ ಪರಸ್ಪರ ಕೈ ಕೈ ಮಿಲಾಯಿಸಿದ್ದಾರೆ ಸಿದ್ದು ಪಾಟೀಲ್ ಹಾಗೂ ಭೀಮರಾವ್ ಪಾಟೀಲ್. ಸಭೆಯಲ್ಲಿ ಸಚಿವ ರಹೀಂ ಖಾನ್ ಇರ್ತಾರೆ, DC Shilpa Sharma, CEO Girish Bodle, SP Pradeep Gunti ಎಲ್ಲರೂ ಕೂಡ ಭಾಗಿಯಾಗಿರ್ತಾರೆ. ಎಲ್ಲಾ ಪೊಲೀಸರು ಕೂಡ ಅಲ್ಲಿ ಈ ಒಂದು ಚಕಮಕಿ ಆಗದೆ ತಡೆಯುವಂತಹ ನಿಟ್ಟಿನಲ್ಲಿ ಸಕಲ ಪ್ರಯತ್ನವನ್ನು ಕೂಡ ಮಾಡ್ತಾರೆ. ಆದ್ರೆ ಇವರಿಬ್ರು ಮಾತ್ರ ಮಾತಿಗೆ ಕಂಟ್ರೋಲ್ ಇಲ್ಲದಂತೆ, ನಾವು ಜನಪ್ರತಿನಿಧಿಗಳು, ಹೊರಗಡೆ ನಮ್ಮನ್ನ ನೋಡ್ತಾ ಇರ್ತಾರೆ ಜನ, ನಾವು ಜನರಿಗೆ ಮಾದರಿಯಾಗಿರ್ಬೇಕಾದವರು ಅನ್ನುವಂಥ ಯಾವುದೇ ಒಂದು ಸಣ್ಣ ಮನೋಭಾವವು ಇಲ್ಲದಂತೆ ಏಕಾಏಕಿ ಒಂದು ಲೇಔಟ್ ವಿಚಾರ ಪ್ರಸ್ತಾಪಿಸ್ತಿದ್ದಂತೆ ನೋಡ್ಬೋದು ನೀವು ದೃಶ್ಯಾವಳಿಗಳಲ್ಲಿ. ಏಕಾಏಕಿ ಬಾಯಿಗೆ ಬಂದಂತೆ ಮಾತನಾಡಿಕೊಂಡು ವಾಚ್ಯ ಪದಗಳನ್ನ, ಕೆಟ್ಟ ಕೆಟ್ಟ ಪದಗಳನ್ನ ಮಾತಾಡಿಕೊಂಡು ನಿಂದಿಸೋದಕ್ಕೆ ಮುಂದಾಗ್ತಾ ಇದ್ದಾರೆ.
ಎಸ್, ಒಂದು ಕಡೆ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದು ಯಾವ ರೀತಿ ಬಿಜೆಪಿ ಶಾಸಕ ಆಗಿರ್ಬೋದು, ಕಾಂಗ್ರೆಸ್ MLC ಆಗಿರ್ಬೋದು ಯಾವ ಮಟ್ಟಕ್ಕೆ ಕಿತ್ತಾಡ್ಕೊಳ್ತಿದ್ದಾರೆ ಅಂತ. ಇವ್ರನ್ನೆಲ್ಲ ನಾವು ಜನಪ್ರತಿನಿಧಿಗಳು ಅನ್ಕೋತೀವಿ. ಹೊರಗಡೆ ಇವ್ರ ಕಾರ್ಯಕರ್ತರು ಒಂದಷ್ಟು ಜನ ಇವ್ರನ್ನ ಫಾಲೋ ಮಾಡ್ತಾ ಇರ್ತಾರೆ. ಒಳಗಡೆ ಇವ್ರು ಕಿತ್ತಾಡಿದ್ರೆ ಹೊರಗಡೆ ಅವ್ರು ಕಿತ್ತಾಡ್ತಾರೆ. ಲೇಔಟ್ ವಿಚಾರಕ್ಕಂತೆ ಈ ಗಲಾಟೆ ನಡೆದಿರೋದು. ಇಬ್ಬರ ನಡುವೆ ವಾಗ್ವಾದ ಏರ್ಪಟ್ಟಿದ್ದಲ್ಲದೆ ಕೈ ಕೈ ಮಿಲಾಯಿಸೋ ಹಂತಕ್ಕೂ ತಲುಪಿದೆ. ನೀವು ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಿ, ಪೊಲೀಸರಿದ್ದಾರೆ, ಅರಣ್ಯ ಸಚಿವರಿದ್ದಾರೆ, ತಡೆಯುವಂಥ ಪ್ರಯತ್ನ ಮಾಡ್ತಾರೆ. ಅಷ್ಟು ಮಾತ್ರವಲ್ಲ, ಜಿಲ್ಲಾ ಮಟ್ಟದ ಅಧಿಕಾರಿಗಳು, ವಿವಿಧ ಇಲಾಖೆಯ ಅಧಿಕಾರಿಗಳು ಈ ಸಭೆಯಲ್ಲಿ ಭಾಗಿಯಾಗಿರ್ತಾರೆ. ಕೆಡಿಪಿ ಸಭೆ ನಡೀತಾ ಇರುತ್ತೆ. ತ್ರೈಮಾಸಿಕ ಬೀದರ್ ಜಿಲ್ಲಾ ತ್ರೈಮಾಸಿಕ ಪ್ರಗತಿ ಪರಿಶೀಲನಾ ಸಭೆಯಲ್ಲೇ ಈ ರೀತಿ ಕಿತ್ತಾಡ್ಕೊಂಡಿರುವಂತಹ ದೃಶ್ಯಾವಳಿಗಳನ್ನ ನೀವು TV5 screen ಮೇಲೆ ಗಮನಿಸ್ತಾ ಇದ್ದೀರಿ. ಬಿಜೆಪಿ ಶಾಸಕ ಸಿದ್ದಲಿಂಗಪ್ಪ ಪಾಟೀಲ್, ಅದರಲ್ಲೂ ಕೂಡ ಅಲ್ಲಿ MLC Chandrashekhar Patil ಕೂಡ ಈ ವಾಗ್ವಾದದ ಮಧ್ಯೆ ಪ್ರವೇಶ ಮಾಡ್ತಾರೆ. ಜೊತೆಗೆ eshwar khandre ಅವರು ಕೂಡ ಸಭೆಯಲ್ಲಿ ಬಂದು ಈ ಒಂದು ಗಲಾಟೆಯನ್ನ ನಿಲ್ಲಿಸುವಂತಹ ಪ್ರಯತ್ನ ಮಾಡ್ತಾರೆ. ಆದ್ರೂ ಕೂಡ ಇವರಿಬ್ಬರ ಮಾತು ಯಾರ ಕಂಟ್ರೋಲ್ಗೂ ಸಿಗದೆ ಆಯಾ ತಪ್ಪಿ ಬೇಕಾ ಬಿಟ್ಟಿ ಮಾತನಾಡಿಕೊಂಡು ಅವಾಚ್ಯ ಶಬ್ದಗಳಿಂದ ನಿಂದಿಸ್ಕೊಂಡು ಪರಸ್ಪರ ಸಭೆಯಲ್ಲಿ ಕೆಲ ಕಾಲ ಗೊಂದಲದ ಗದ್ದಲದ ವಾತಾವರಣ ನಿರ್ಮಾಣವಾಗಿದೆ.
ನಾಟಕ ಮಾಡತ್ತೀರಿ, ಏನೇನ್ ಗಾಂಡು ತಿಳತ್ತೀರಿ, ಏನ್ ಗಾಂಡು ತಿಳತ್ತೀರಿ? ಹಾ, ಏ ಭೋಸಡಿ ಮಗನ, ನಿಮ್ಮ ಅವ್ವ ಕೇಳು, ನಿಮ್ಮ ಅವ್ವ ಎಲ್ಲ ಕೇಳು, ನಿಮ್ಮ ಅವ್ವ ಎಲ್ಲ ಕೇಳು. ಇವ್ನಿಗೆ ಯಾಕ್ರಿ ಯಾವ ಪರ್ಮಿಷನ್ ಆ ಕಮಿಟಿದು ಇವ್ನಿಗೆ ಯಾಕ? ಇವ್ರಿಗೆ ಯಾಕ್ರಿ? ಸರ ಸರ್, ತಾವು ಅಧ್ಯಕ್ಷರು ಇದ್ದೀರಿ, ನಾ ನಿಮಗೆ ಕೇಳ ಹಕ್ಕಲ್ಲ ನಂದದು. Who is it to ask me? ಅವನೇ ಅವ್ರಿ ದಲಾಲ್ ದಲಾಲ್ ತಿಲ್ಲತ್ತಾರ ಅವ್ರ ಅದ್ರೊಳಗ. ದಲಾಲ್ ದಲಾಲ್ ತಿಲ್ಲತ್ತಾರ ಇವ್ರು. ಆ ಸಮಾಜ ಬರಲ್ಲ. ಏನ್ ಬಾಯ್ದಾಗ ಇಡ್ತೇನೆ ಬೂಟು, ಏನ್ ಬಾಯ್ದಾಗ ಇಡ್ತೇನೆ? ನಾಟಕ ಮಾಡತ್ತೀರಿ, ಏನೇನ್ ಗಾಂಡು ತಿಳತ್ತೀರಿ, ಏನ್ ಗಾಂಡು ತಿಳತ್ತೀರಿ? ಹಾ, ಏ ಭೋಸಡಿ ಮಗನ, ನಿಮ್ಮ ಅವ್ವ ಕೇಳು, ನಿಮ್ಮ ಅವ್ವ ಎಲ್ಲ ಕೇಳು, ನಿಮ್ಮ ಅವ್ವ ಎಲ್ಲ ಕೇಳು. ಇವ್ನಿಗೆ ಯಾಕ್ರಿ ಯಾವ ಪರ್ಮಿಷನ್ ಆ ಕಮಿಟಿದು ಇವ್ನಿಗೆ ಯಾಕ? ಇವ್ರಿಗೆ ಯಾಕ್ರಿ ಸರ?